ನಮಸ್ಕಾರ ವಿದ್ಯಾರ್ಥಿಗಳೇ, ನಮ್ಮ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಮೊರಾರ್ಜಿ ದೇಸಾಯಿಗೆ ಸಂಬಂಧಿಸಿದಂಥ ನೀವು ಹಾಕಿರುವಂಥ ಕಾಮೆಂಟ್ಸ್ಗಳನ್ನು ಓದಿ ಅದಕ್ಕೆ ಏನಾದರೂ ಸೊಲ್ಯೂಷನ್ ಸಿಗುತ್ತೋ ಅನ್ನೋದರ ಬಗ್ಗೆ ಮಾಹಿತಿಯನ್ನು ಕೊಡ್ತೇನೆ. ನಮ್ಮ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ, ಜೊತೆಗೆ ಸಪೋರ್ಟನ್ನು ಕೂಡ ಮಾಡೋದನ್ನು ಮರಿಬೇಡಿ. ಸೊ ಈ ಥರದ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಸ್ ನಿಮಗೆ ಯಾವಾಗಲೂ ಸಪೋರ್ಟನ್ನು ಮಾಡುತ್ತೆ. ಸೊ ಇಲ್ಲಿ ಒಂದು ಕಾಮೆಂಟ್ಸ್ ಹಾಕಿರುವಂಥದ್ದು ಹೇಮಾ ಯಾದಗಿರಿ ಅನ್ನೋರು ಎಸ್ ಸಿ ನಲವತ್ತ್ಮೂರು ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಯಾದಗಿರಿ ಜಿಲ್ಲೆಯಿಂದ ಕೇಳ್ತಾ ಇದ್ದಾರೆ ಇವರು. ನಲವತ್ತು ಮೂರಕ್ಕೆ ಹೇಮಾ ಅವರೇ, ತುಂಬ ಕಾಂಪಿಟೇಷನ್ ಇದೆ. ಬಟ್ ಇದು ಆದರ್ಶ ವಿದ್ಯಾಲಯದ ನೋಡಿದ್ರೆ ನಲವತ್ತ್ಮೂರಕ್ಕೆ ಸೀಟ್ ಸಿಕ್ಕಿದೆ. ಮೂರನೇ ರೌಂಡ್ಸ್ ಸ್ಪೆಷಲ್ ಕೆಟಗರಿಗಾಗಿ ಮೀಸಲು ಇಟ್ಟಿದ್ದಾರೆ. ಡೈರೆಕ್ಟ್ ಅಡ್ಮಿಷನ್ ತೆಗೆದುಕೊಳ್ಳುತ್ತಿದ್ದಾರಾ? ಸೊ ನೋಡಿ, ಅದರ ಬಗ್ಗೆ ಇನ್ನೂ ಯಾವುದೇ ಥರಂಥ ಆಫೀಷಿಯಲ್ ಅನೌನ್ಸ್ಮೆಂಟ್ ಆಗಿಲ್ಲ. ಅದು ಸ್ಪೆಷಲ್ ಕೆಟಗರಿಗೆ ನೋಡಬೇಕು, ಅದಕ್ಕೆ ಸಪ್ರೇಟಾಗಿ ಕೌನ್ಸ್ಲಿಂಗ್ ಮಾಡಿದಾರೋ ಅಥವಾ ಈ ಲಾಸ್ಟ್ ರೌಂಡಲ್ಲಿ ಅದನ್ನು ಸೇರಿಸ್ಕೊತಾರೋ ಅನ್ನೋದನ್ನು ಕಾದು ನೋಡಬೇಕಾಗತ್ತೆ. ಹೋದ ವರ್ಷ ಸಪ್ರೇಟಾಗಿ ಕೌನ್ಸ್ಲಿಂಗನ್ನು ಸ್ಪೆಷಲ್ ಕೆಟಗರಿಗೆ ಮಾಡಿದ್ರು, ಬಟ್ ಈ ವರ್ಷ ಇನ್ನೂವರೆಗೆ ಮಾಡಿಲ್ಲ. ಅದೇ ಒಂದು ಅಡ್ವಾಂಟ್ ಆ ಒಂದು ವಿಚಿತ್ರವಾಗಿದೆ, ಯಾಕಂದರೆ ಇನ್ನೂವರೆಗೆ ಯಾಕೆ ಮಾಡಿಲ್ಲ ಅಂತೇಳಿ. ಎಸ್ ಸಿ ಕಾಸ್ಟ್ ಮೂವತ್ತೈದು ಮಾರ್ಕ್ಸ್ ಬಂದಿದೆ, ಸೆಲೆಕ್ಷನ್ ಆಗುತ್ತಾ? ಮೂವತ್ತೈದು ಮಾರ್ಕ್ಸ್ ತುಂಬ ಕಡಿಮೆ ಇದೆ ಮಾನ್ಯರೇ. ಸೊ ಬಟ್ ಕಾದು ನೋಡಬೇಕಾಗತ್ತೆ. ಯಾವ ಜಿಲ್ಲೆ ಅಂತೂ ಕೂಡ ನೀವು ಮೆನ್ಷನ್ ಮಾಡಿಲ್ಲ. ನಮ್ಮ ಮಗಳದ್ದು ಮೂವತ್ತೈದು ಮಾರ್ಕ್ಸ್ ತೊಗೊಂಡಿದ್ದಾರೆ, ಕಾಸ್ಟ್ ಎಸ್ ಸಿ ಇದೆ, ಸೀಟ್ ಸಿಗುತ್ತಾ ಅಂತ. ಮೂವತ್ತೈದಕ್ಕೆ ಆ, ಒಂದಷ್ಟು ಜಿಲ್ಲೆಗಳಲ್ಲಿ ಆದರ್ಶ ವಿದ್ಯಾಲಯದ ಸೀಟ್ ಸಿಕ್ಕಿದೆ. ಬಟ್ ಹೋದ ವರ್ಷ ಕೂಡ ಮೂವತ್ತೈದಕ್ಕೆ ಸೀಟ್ ಸಿಕ್ಕಿದೆ ಒಂದಷ್ಟು ಜಿಲ್ಲೆಗಳಲ್ಲಿ. ಬಟ್ ನೀವು ಯಾವ ಜಿಲ್ಲೆ ಅಂತ ಇಲ್ಲಿ ಮೆನ್ಷನ್ ಮಾಡಿಲ್ಲ. ನಮಸ್ತೆ ಸರ್, ನಾನು ನನ್ ನಂದೀಶ್ ದಶಾಳ್ ಅಂತ, ಬಾಗಲಕೋಟೆ ಡಿಸ್ಟಿಕ್ಕು, ಬೀಳಗಿ ತಾಲೂಕು. ನಮ್ಮ ಮಗಳದ್ದು ಅರವತ್ತೊಂದು ಬಂದಿದೆ, ಕಾಸ್ಟ್ ಎಸ್ ಸಿ ಇದೆ, ಬ ಎಸ್ ಸಿ ಬರುತ್ತೆ. ಥರ್ಡ್ ರೌಂಡಲ್ಲಿ ಸೀಟ್ ಸಿಗುತ್ತಾ? ಎಸ್ ಸಿ ಕಾಸ್ಟಿಗೆ ಅರವತ್ತೊಂದು ಅಂದರೆ ಸಿಗುವಂಥ ಚಾನ್ಸಸ್ ಇದೆ ಮಾನ್ಯರೇ, ನೀವು ಟ್ರೈ ಮಾಡ್ಬೋದು. Approximate B C M degree ಯಾವಾಗ ಸ್ಟಾರ್ಟ್ ಆಗಾಗ್ರಿ? ಡಿಗ್ರಿ ಬಗ್ಗೆ ಮುಂದಿನ ತಿಂಗಳಿಂದ ಸ್ಟಾರ್ಟ್ ಆಗುತ್ತೆ. ಮುಂದಿನ ತಿಂಗಳಲ್ಲಿ ನಿಮಗೆ ಡಿ ಡಿಗ್ರಿಯ ವಿದ್ಯಾರ್ಥಿಗಳಿಗೆ ಆ, ಏನಾಗುತ್ತೆ ಅಂದರೆ ಅಪ್ಲಿಕೇಶನ್ ಬಿಡ್ತಾರೆ. ಥರ್ಡ್ ಬಿ ಫಿಫ್ಟಿ ಫೋರ್ ಇದೆ, ಟ್ರೈ ಮಾಡ್ಬೋದು ಮೂರನೇ ರೌಂಡ್ಗೆ. ಕೊಪ್ಪಳ ಡಿಸ್ಟಿಕ್ ಕೆಟಗರಿ ಒನ್ ಕವನ ನಲವತ್ತೈದು ಥರ್ಡ್ ರೌಂಡಲ್ಲಿ. ನೋಡಿರಿ, ಕೆಟಗರಿ ಒನ್ಗೆ ನಲವತ್ತೈದಕ್ಕೆ ಆ, ಆದರ್ಶ ವಿದ್ಯಾ ಸೀಟ್ ಸಿಕ್ಕಿದೆ. ಜೊತೆಗೆ ಹೋದ ವರ್ಷದ ಲೆಕ್ಕಾಚಾರ ನೋಡಿದರೆ ನಲವತ್ತೈದಕ್ಕೆ ಸೀಟ್ ಸಿಕ್ಕಿದೆ ಕೆಟಗರಿ ಒನ್ಗೆ ಮೂರನೇ ಸುತ್ತಿನಲ್ಲಿ. ಓಕೆ, ಫೋರ್ತ್ ರೌಂಡ್ ನೋಡಬೇಕು. ಆದರ್ಶ ವಿದ್ಯಾಲಯ ಸೀಟ್ ಉಳಿದರೆ ಮಾತ್ರ ಏನದು ಫೋರ್ತ್ ರೌಂಡನ್ನು ಮಾಡ್ತಾರೆ. ಯಾದಗಿರಿ ಜಿಲ್ಲೆಯ ಪ್ರವರ್ಗ ಟು ಎ ಫಿಫ್ಟಿ ಟೂ ಗಳನ್ನು ಪಡೆದಿದ್ದಾಳೆ, ಮೂರನೇ ರೌಂಡಲ್ಲಿ ಸೆಲೆಕ್ಟ್ ಆಗ್ತಾಳ ಅಂತ ಕೇಳ್ತಿದ್ದಾರೆ. ಸೊ ಫಿಫ್ಟಿ ಟೂಗೆ ಟೂ ಇದೆ ಕೆಟಗರಿದಲ್ಲಿ ಬಾರ್ಡ್ರಲ್ಲಿದ್ದಾರೆ, ತುಂಬ ಕಾಂಪಿಟೇಷನ್ ಇದೆ. ನೀವು ಟ್ರೈ, ತುಂಬ ಮಾರ್ಜಿನಲ್ಲಿದ್ದಾರೆ ಇವರು, ಏನೋ ಲಕ್ ಬೈ ಚಾನ್ಸ್ ಅಂತ ಹೇಳ್ಬೋದು. ಯಾದಗಿರಿ ಪ್ರವ ಟು ಎ ಕೆಟಗರಿ ಅರವತ್ತಾರು ತೆಗೆದಿದ್ದಾರೆ, ಮೂರನೇ ರೌಂಡ್ ಸೆಲೆಕ್ಟ್. ಅರವತ್ತಾರಕ್ಕೆ ಪರವಾಗಿಲ್ಲ, ಸೆಲೆಕ್ಟ್ ಆಗುವಂಥ ಚಾನ್ಸಸ್ ಇದೆ. ನಮ್ಮ ಮಗಳದು ಅರವತ್ತಾರು ಬಂದಿದೆ ಟು ಎ ಕೆಟಗರಿಗೆ, ಕಲಬುರಗಿ ಜಿಲ್ಲೆ, ಆಗುವಂಥ ಚಾನ್ಸಸ್ ಇದೆ. Sixty one S C category Raichur, okay, ಆಗುವಂಥ ಚಾನ್ಸಸ್ ಇದೆ. ಆ, ನಮ್ಮ ಮಗಳದು ಅರವತ್ತ್ಮೂರು S C category, Belagavi district, Athani taluk. ನಲವತ್ತ್ಮೂರು ತುಂಬ ಕಡಿಮೆ ಇದೆ, ಎಸ್ ಸಿ ಎಸ್ ಟಿಯಲ್ಲಿ ಬರುತ್ತೆ ಅಂತ ಹೇಳ್ತಾ ಇದ್ದೀರಿ. ಬಟ್ ಎಸ್ ಸಿನೋ ಎಸ್ ಟಿನೋ ಅಂತ ಹೇಳಿಲ್ಲ, ಯಾಕಂದರೆ ಎಸ್ ಸಿದಲ್ಲಿ ಬೇರೆ ಇದೆ, ಎಸ್ ಟಿಗೆ ಬೇರೆ ಇದೆ. ನಲವತ್ತ್ಮೂರಕ್ಕೆ ನಿಮಗೆ ಎಸ್ ಸಿ ಅಂದರೆ ಸೊ ಬಾರ್ಡ್ರದಲ್ಲಿದ್ದಾರೆ, ಎಸ್ ಸಿ ಕೆಟಗರಿ ಬಾರ್ಡ್ರಲ್ಲಿದೆ, ಟ್ರೈ ಮಾಡಿರಿ. ರಾಯಚೂರು ಅರವತ್ತೇಳು ಟು ಎ ಕೆಟಗರಿಗೆ ಪ್ರಯತ್ನ ಮಾಡಬಹುದು. ಸೊ ಇವು ಇಷ್ಟುಗಳು ಏನಂತಂದರೆ ಇವತ್ತು ಬಂದಿರುವಂಥ ಕಾಮೆಂಟ್ಸ್ಗಳು. ಮತ್ತು ನಿಮ್ಮಲ್ಲಿ ಡೌಟ್ ಇದ್ದರೆ ಕಾಮೆಂಟ್ಸ್ ಮುಖಾಂತರ ತಿಳಿಸಿರಿ. ಧನ್ಯವಾದಗಳು.